ಈ ನಾಡ ಬಾವುಟಕ್ಕೆ ನೀನೊಂದು ಗುರುತಾಗು, ಬಸವಳಿದ ಭೂಪಟಕ್ಕೆ ಕಾಯುವ ದೊರೆಯಾಗು. ಏಳೇಳು ಜನ್ಮಕ್ಕೂ ಭರವಸೆ ಏಳು ಜ್ಞಾನ ಪೀಠಗಳು, ಕೈತುತ್ತು ಕೊಟ್ಟೋರ ಕಂಕಣವಾಗ್ತೀನಿ, ಕನ್ನಡಕ್ಕೆ ಮಾನಕ್ಕೆ ಪ್ರಾಣ ಕೊಡುತ್ತೀನಿ.
ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಮತ್ತು ಜೆಡಿಎಸ್ ಪಕ್ಷಗಳ ವಿರುದ್ಧ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಜನಾಂದೋಲನ ಸಮಾವೇಶದಲ್ಲಿಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರಿಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಶುಷ್ಕ ಫಲ ಹಾರವನ್ನು ಹಾಕಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಾನು ಸಹ ಪಾಲ್ಗೊಂಡು ನಮ್ಮ ನಾಯಕರುಗಳನ್ನು ಸನ್ಮಾನಿಸಿದ್ದೇನೆ.
ಮೈಸೂರು ಈ ದಿವಸ ಮೈಸೂರು ಮಹಾರಾಜ ಕಾಲೇಜು ಆವರಣದಲ್ಲಿ ಲಕ್ಷಾಂತರ ಜನ ಏನು ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಬಂದು ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೇವೆ, ನಾವು ಸಿದ್ದರಾಮಯ್ಯನವರ ಪರವಾಗಿದ್ದೇವೆ. ಸಿದ್ದರಾಮಯ್ಯನವರು ಕಳೆದ 40 ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಎಲ್ಲಾ ಜಾತಿಯ ಬಡವರಿಗೆ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದಾರೆ. ಅವರು ಹಣಕಾಸು ಸಚಿವರಾಗಿ ಅನೇಕ ಬಜೆಟ್ಗಳನ್ನು ಮಂಡಿಸಿ ಅದರಲ್ಲಿ ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮೊದಲನೇ ಬಾರಿ ಮುಖ್ಯಮಂತ್ರಿಯಾದಂತಹ ಸಂದರ್ಭದಲ್ಲಿ 158 ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಶಾದಿ ಭಾಗ್ಯ, ಅನ್ನ ಭಾಗ್ಯ, ಅಕ್ಕಿ ಭಾಗ್ಯ ಸೇರಿದಂತೆ 158 ಕಾರ್ಯಕ್ರಮಗಳನ್ನು ನೀಡಿರ್ತಕ್ಕಂಥವ್ರು ಸಿದ್ದರಾಮಯ್ಯನವರು. ಅದಾದ ನಂತರ ಈ ಬಾರಿ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಆಯ್ಕೆಯಾದ ಮೇಲೆ 5 ಗ್ಯಾರಂಟಿಗಳನ್ನ, ಪಂಚ ಗ್ಯಾರಂಟಿಗಳನ್ನ ನೀಡ್ತೀವಿ ಅಂತ ಹೇಳಿದ್ರು. ಅದರಂತೆ 5 ಗ್ಯಾರಂಟಿಗಳನ್ನ ನೀಡಿದ್ದಾರೆ. ಸುಮಾರು 58,000 ಕೋಟಿಯ ಹಣವನ್ನ ಪ್ರತಿ ವರ್ಷ ಅದಕ್ಕೆ ತೆಗೆದಿಡ್ತಾ ಇದ್ದಾರೆ ಮತ್ತು ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೇ ಮೈಸೂರು ಜಿಲ್ಲೆಯಲ್ಲಿ ಹುಟ್ಟಿದಂತಹ ಏನು ಡಾಕ್ಟರ್ ಡಿ ದೇವರಾಜ ಅರಸು ಅವರು ಹಿಂದುಳಿದ ಪರವಾಗಿದ್ದಂತಹ ಮಹಾನ್ ನಾಯಕರು. ಅದಾದ ನಂತರ ಇವತ್ತು ಎರಡನೇ ದೇವರಾಜ ಅರಸು ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರನ್ನ ಸುಮ್ ಸುಮ್ಮನೆ ಏನಾರು ಕೆಣಕಕ್ ಬಂದ್ರೆ ದೇವೇಗೌಡರು ಮತ್ತು ಮಕ್ಕಳೇ, ಕುಮಾರಸ್ವಾಮಿ ಅವರೇ, ಯಡಿಯೂರಪ್ಪ ಮಕ್ಕಳೇ, ಅಶೋಕರೇ, ಸಿಟಿ ರವಿ ಅವರೇ, ನಿಮಗೆ ಈ ಕರ್ನಾಟಕ ಜನ ಬುದ್ಧಿ ಕಲಿಸ್ಬೇಕಾಗ್ತದೆ. ನೀವು ಏನ್ ಅನ್ಕೊಂಡಿದ್ರ ಸಿದ್ದರಾಮಯ್ಯ ಮೂಡ ಹಗರಣ ಹಗರಣವೇ ಅಲ್ಲ, ಪಾರ್ವತಮ್ಮನವರು ದೇವತೆ. ಪಾರ್ವತಮ್ಮನವರು 3 ಎಕರೆ 16 ಕುಂಟೆ ಜಮೀನನ್ನ, ಅವ್ರ ಜಮೀನನ್ನ ನೀವು ಒತ್ತುವರಿ ಮಾಡಿ ಕಂಡಿದ್ರ ಸರ್ಕಾರದವರು ಅಕ್ವೈರ್ ಮಾಡ್ಕೊಂಡಿಲ್ಲ, ಒತ್ತುವರಿ ಮಾಡ್ಕೊಂಡಿದ್ದೀರಾ. ಒತ್ತುವರಿ ಮಾಡ್ಕೊಂಡಿರ್ತ ಜಮೀನಿಗೆ ಬದಲಾಗಿ ಜಿಗಿದು 14 ಸೈಟ್ ಕೊಟ್ಟಿದ್ದೀರಾ. ಇದೇ ಎಚ್.
ಇದೇ ಜಿ ಟಿ ದೇವೇಗೌಡ, ಇದೇ ಕುಮಾರಸ್ವಾಮಿ, ಇದೇ ದೇವೇಗೌಡ, ಇವರೆಲ್ಲರೂ 40-50 ಸೈಟ್ ಮೂರಗಳು ತಗೊಂಡಿದ್ದೀರಲ್ಲ, ನಿಮ್ಮ ಅಪ್ಪನ ಜಮೀನಾಗಿತ್ತ, ನಿಮ್ಮ ಅವ್ವನ ಜಮೀನಾಗಿತ್ತ, ನಿಮ್ಮ ಹೆಂಡತಿಯವ್ರ ಜಮೀನಾಗಿತ್ತ? ಉತ್ತರ ಹೇಳಿ ಯಡಿಯೂರಪ್ಪ. ನಿಮ್ಮ ಹೆಂಡತಿ ಹೇಗೆ ಸತ್ರು ಅಂತ ಉತ್ತರ ಹೇಳಿ ಯಡಿಯೂರಪ್ಪ. ಇದೇ ಕುಮಾರಸ್ವಾಮಿ ಆಗ್ತಿದೆ, ಹಿಂದೆ ಹಾಕ್ಬೇಕಾದ್ರೆ ಒಬ್ಬಳು ಹೆಂಡತಿ ಇರ್ಬೇಕು. ನೀವು ತನಿಖೆ ಒಳಪಡ್ತೀರಾ ಕುಮಾರಸ್ವಾಮಿ ಅವರೇ? 550 ಎಕರೆ, 550 ಎಕರೆ ಜಮೀನನ್ನ ರಾತ್ರೋರಾತ್ರಿ ಬಳ್ಳಾರಿಯಲ್ಲಿ ಮಂಜೂರು ಮಾಡ್ಕೊಟ್ಟಿದ್ದೀರಲ್ಲ ನೀವು, ಇದು ನ್ಯಾಯನಾ? ಇದು ನ್ಯಾಯನಾ? ನಿಮ್ಮ ವಿರುದ್ಧ ಇವತ್ತು ತನಿಖೆ ನಡೀತಾ ಇದೆ, ನಿಮ್ಮ ವಿರುದ್ಧ ಇವತ್ತು ತನಿಖೆ ಇದೆ, ನಿಮ್ಮ ವಿರುದ್ಧ ಲೋಕಾಯುಕ್ತ ತನಿಖೆ ಇದೆ. ಸಿದ್ದರಾಮಯ್ಯ ವಿರುದ್ಧ ಯಾವ ಲೋಕಾಯುಕ್ತ ತನಿಖೆ ಇದೆ? ಯಾವ CBI ತನಿಖೆ ಇದೆ? ಯಾವ ತನಿಖೆನೂ ಇಲ್ಲ. ಆದ್ರೆ ನೀವು ಕಳ್ಳರುಗಳೆಲ್ಲ ಸೇರ್ಕೊಂಡು ಪಾಪಯಾತ್ರೆ ಮಾಡಿಕೊಟ್ಟಿದ್ದೀರಾ. ನಿಮಗೆ ಮಾನ ಮರ್ಯಾದೆ ಇಲ್ವಾ? ಇದು ಪಾದಯಾತ್ರೆ ಅಲ್ಲ ನೀವು ಬರ್ತಾ ಇರೋದು, ಇದು ಪಾಪಯಾತ್ರೆ. ನಿಮ್ಮ ದೇವ್ರು ಯಾವತ್ತೂ ಕ್ಷಮಿಸಲ್ಲ. ಸಿದ್ದರಾಮಯ್ಯನವರಿಗೆ ಕೋಟಿ ಕೋಟಿ ಬಡವರಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಜೋಡೆತ್ತುಗಳಿದ್ದಂತೆ ಅವ್ರ ಪರವಾಗಿ ನಾವೆಲ್ಲ ನಿಂತಿರ್ತೀವಿ ಅಂತ ಹೇಳಲಿಕ್ಕೆ ಬಯಸಿ, CD Chandrashekhar Chiknayakanahalli, block Congress ಅಧ್ಯಕ್ಷರು, ತುಮಕೂರು ಜಿಲ್ಲೆ.
ನನ್ನ ಹೆಸರು VP Sushila ಅಂತೇಳಿ, ನಾನು ವರ್ಣ ಗ್ರಾಮದಿಂದ ಬಂದಿದ್ದೀವಿ. ಏನಿವತ್ತು ಜನಾಂದೋಲನ ಕಾರ್ಯಕ್ರಮವನ್ನ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಎಲ್ಲ ಕನ್ನಡ ಜನದ 6.5 ಕೋಟಿ 7 ಕೋಟಿ ಜನದ ಬೆಂಬಲ ಇದೆ ಅವ್ರಿಗೆ. ಅವ್ರನ್ನ ಯಾರು ಏನು ಮಾಡಕ್ಕಾಗಲ್ಲ. 5 ವರ್ಷ ಅವರೇ ಅಧಿಕಾರದಲ್ಲಿ ಮುಂದುವರಿತಾರೆ. ಮತ್ತೆ ಅವ್ರನ್ನ ಮೂಡ ಹಗರಣದಲ್ಲಿ ಏನ್ ಅವ್ರ ಮೇಲೆ ಆಪಾದನೆ ಬಂದಿದೆ ಅದೆಲ್ಲ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ. ಈಗ ಅಣ್ಣ ತಂಗಿಗೆ ದಾನ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದಾರೆ ಆ ಜಮೀನ. ಅದನ್ನೇ ಇವರು ಹಗರಣ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದಾರಲ್ಲ, ಅದೆಲ್ಲ ತಪ್ಪು, ಸುಳ್ಳು. ಸಿದ್ದರಾಮಯ್ಯ ಸಾಹೇಬ್ರು ಕಾನೂನಿಗೆ ವಿರುದ್ಧವಾದಂತ ಯಾವುದೇ ಕೆಲಸವನ್ನ ಮಾಡಲ್ಲ. ಯಾಕಂದ್ರೆ ಅವರು ಕಾನೂನನ್ನ ತಿಳ್ಕೊಂಡು ಲಾಯರ್ ಆಗಿದ್ದಂತ ವ್ಯಕ್ತಿ. ಅವರು ಮಹಿಳೆಯರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಹಲವಾರು ಯೋಜನೆಗಳನ್ನ ಜಾರಿ ತಂದ್ರು. ಈಗ 5 ಗ್ಯಾರಂಟಿಗಳನ್ನ ಕೊಟ್ರು. ಮಹಿಳೆಯರು ಹೆಚ್ಚು ಅದರಿಂದ ಅನುಕೂಲತೆ ಆಗಿದೆ. ಮತ್ತೆ ಉಳುವ ಭೂಮಿಯ ಒಡೆ ಅಂತ ಏನ್ ಆ ಕಾಲದಲ್ಲಿ ಇಂದಿರಾ ಗಾಂಧಿಯವರು ಅದನ್ನ ಜಾರಿ ಮಾಡಿದ್ರು. ಅದೇ ರೀತಿ ಈಗ
ಬಿಜೆಪಿ ಅವರು ಇದೇ ಲಾಸ್ಟ್ ಸಭೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ.
ಯಾವುದೇ ಕಾರಣಕ್ಕೂ ಕೊಡಲ್ಲ, ಕೊಡೋದು ಇಲ್ಲ. ಅದೇ ಬಿಜೆಪಿ ಅವ್ರ ಭ್ರಮೆ. ಜೆಡಿಎಸ್ ಬಿಜೆಪಿ ಅವ್ರಿಗೆ ಇಬ್ಬರಿಗೂ ಮಾಡಕ್ಕೇನು ಕೆಲಸ ಇಲ್ಲ ಅನ್ಸುತ್ತೆ. ಅದಕ್ಕೆ ಅವ್ರು ಈ ತರ ರೋಡ್ ಅಲ್ಲಿ ಮಾಡ್ತಾ ಇದಾರೆ. ಅವ್ರಿಗೆ ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದಕ್ಕೆ? ಯಾವುದೇ ನೈತಿಕತೆ ಇಲ್ಲ. ಯಾಕಂದ್ರೆ ಯಡಿಯೂರಪ್ಪ ಅವರು ಈಗ ಈ ವಯಸ್ಸಲ್ಲಿ ಅವರು ಪೋಕ್ಸೋ ಕಾಯ್ದೆಯಡಿಯಲ್ಲಿ ಜೈಲ್ಗೆ ಹೋಗಿದ್ ಬಂದ್ರು. ಇವರು ಕುಮಾರಸ್ವಾಮಿ ಅವರು ಅವರ ಇಡೀ ಕುಟುಂಬದ ಮಾನ ಮರ್ಯಾದೆ ಏನು ಸಿಡಿ ಎಲ್ಲ ಇದು ರಿಲೀಸ್ ಆಗಿ ಅವ್ರ ಕುಟುಂಬ, ಅವ್ರ ಅಣ್ಣ ತಮ್ಮ, ಅವ್ರ ಮಾನ ಮರ್ಯಾದೆ, ಅವ್ರ ಕುಟುಂಬದ ಗೌರವ ಎಷ್ಟು ಮಟ್ಟಿಗಿದೆ ಅಂತ ರಾಜ್ಯದ ಜನತೆಗೆ ಗೊತ್ತು. ಸಿದ್ದರಾಮಯ್ಯ ಅವರು ಒಂದು ಕಪ್ಪು ಚುಕ್ಕಿ ತೋರಿಸ್ಲಿ, ಒಂದು ಕಳಂಕ ರಹಿತ ರಾಜಕಾರಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಅಪಾದನೆ ಇಲ್ಲ. ಪಾರ್ವತಮ್ಮ ಅವ್ರ ಮೇಲೆ ಏನ್ ಆಪಾದನೆ ಮಾಡ್ತಾ ಇದಾರೆ ಸಿದ್ದರಾಮಯ್ಯ ಸಾಹೇಬ್ರ ಅವ್ರ ಕುಟುಂಬದ ಮೇಲೆ, ಅದೆಲ್ಲ ಸುಳ್ಳು. ಅದ್ ಯಾವ್ದು ಸಿದ್ದರಾಮಯ್ಯ ಸಾಹೇಬ್ರ ಮುಂದೆ ಅವ್ರದ್ದೆಲ್ಲ ಬೂಟಾಟಿಕೆ, ಏನೂ ನಡೆಯಲ್ಲ.
ತೆರೆದ ಪುಸ್ತಕ ಅಂತ ಹೇಳ್ತಿದ್ದೀರಾ?
ಆ?
ಸಿದ್ದರಾಮಯ್ಯ ಅವರು ತೆರೆದ ಪುಸ್ತಕ ಅಂತ ಹೇಳ್ತಿದ್ದೀರಾ?
ಹೌದು, ಸಿದ್ದರಾಮಯ್ಯ ಸಾಹೇಬ್ರು ಅವರು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನೇರ ದಿಟ್ಟ ನಿರಂತರ. ಯಾವುದೇ ಕೆಲಸ ಒಂದ್ಸಲಿ ಒಂದ್ ಕೆಲಸ ಮಾಡ್ಬೇಕಾದ್ರೆ 10 ಸಲ ಯೋಚನೆ ಮಾಡಿ ಮಾಡ್ತಾರೆ. ಅವರು ಇಲ್ಲಿಗಲ್ ಕೆಲಸ, ಕಾನೂನು ವಿರೋಧವಾಗಿರುವಂತ ಯಾವುದೇ ಕೆಲಸವನ್ನ ಮಾಡಲ್ಲ. ನಾವ್ ಅವ್ರನ್ನ ಎರಡನೇ ಅಂಬೇಡ್ಕರ್ ಸಾಹೇಬ್ರು ಅವ್ರನ್ನ ಏನು ಜನ ಅವ್ರ ಪೂಜೆ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಅದೇ ಸಿದ್ದರಾಮಯ್ಯನವರ ನಂತರ ಅವ್ರ ಫೋಟೋನ ಇಟ್ಕೊಂಡು ಎಲ್ರು ಪೂಜೆ ಮಾಡೋಂತ ಕೆಲಸನ ಅವ್ರು ಮಾಡಿದ್ದಾರೆ. ನನ್ನ ಹೆಸರು VP Sushila ಅಂತ, ನಾನು ವರ್ಣ ಗ್ರಾಮದಿಂದ ಬಂದಿದ್ದೀನಿ.
ಇರೋದು ನಾನು ಸಿದ್ದರಾಮಯ್ಯ ಸಿದ್ದರಾಮಯ್ಯ ನಾನು ಹುಟ್ಟು ಮಗಿನಿಂದ ನೋಡ್ಕೊ ಬರ್ತಾ ಇದ್ದೇನೆ. ಅವ್ರನ್ನ ಒಂದು ಲೆಕ್ಕಾಚಾರನ, ಅವರ ನ್ಯಾಯ ಬಿಟ್ಟು ಯಾವತ್ತಿಗೂ ಹೋದವರೆಲ್ಲ ಸಿದ್ದರಾಮಯ್ಯನವರು. ಇವತ್ತು ಅಂಬೇಡ್ಕರ್ ಬಿಟ್ಟರೆ ಸಿದ್ದರಾಮಯ್ಯನವರು ನ್ಯಾಯವಾದಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಹಾಗಂತ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರು ಅಂದ್ರೆ ಒಂದು ನೇರ ಬಿಟ್ಟ ನಿರಂತರ ಸಿದ್ದರಾಮಯ್ಯನವರು. ಹಿಂದೆ ಮಾತಾಡಕ್ ಹೋಗಲ್ಲ, ಏನಿದ್ರು ಮುಂದೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವ್ರನ್ನ. ಇವತ್ತು ಅವರು ಯಾವುದೋ ಒಂದು ಲೆಕ್ಕಾಚಾರ ಇಟ್ಕೊಂಡು ಅವರು ಹೇಳಿದನ್ನ ಸಹಿಸ್ನಾರ್ದನೆ ಬಿಜೆಪಿಯವರು ಹಾಗೂ ಜೆಡಿಎಸ್ನವರು ಈ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಈ ಹುನ್ನಾರ ನಡೆಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮುಂದೆ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ. ಪುಟ್ಟರಾಜು ಅಂತ ಸಿದ್ದರಾಮಯ್ಯನವರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.